ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಬಸವ ಯುಗದ ಧ್ರುವತಾರೆ, ಕಾಯಕವನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಕಾಯಕ ಜೀವಿ, ಬಸವಣ್ಣನವರ ಜೀವಪರ ಸಾಮಾಜಿಕ ಶೈಕ್ಷಣಿಕ ಹೋರಾಟಕ್ಕೆ ಮನಸೋತು ಬಂದ ಮೇರು ವ್ಯಕ್ತಿತ್ವವೇ ಶಿವಶರಣ ಮೇದರ ಕೇತಯ್ಯನವರು. ಅತ್ಯಂತ ಉತ್ಸಾಹಿಗಳಾಗಿ ಶರಣರ ಚಳುವಳಿಯಲ್ಲಿ ಪಾಲ್ಗೊಂಡ ಕೇತಯ್ಯ ಶರಣರು ಬಸವಣ್ಣನವರನ್ನು ಗುರುವಾಗಿ ಸ್ವೀಕರಿಸಿ ಗುರುಲಿಂಗ ಜಂಗಮದಲ್ಲೇ ತನ್ನ ನಿಜಸುಖವನ್ನು ಕಂಡವರು. ಭಕ್ತರಾಗಿ ಕಾಯಕದಲ್ಲೇ ಕೈಲಾಸವನ್ನು ಕಂಡು ಶರಣ ತತ್ವಗಳಾದ ದಯೆ, ಕರುಣೆ, ಕಾಯಕ, ದಾಸೋಹ ತತ್ವಗಳನ್ನು ತಮ್ಮ ಇಡೀ ಬದುಕಿನುದ್ದಕ್ಕೂ ಕಾಯ ವಾಚ ಮನಸ ಪಾಲಿಸಿಕೊಂಡು ಬಂದ ಸತ್ವನಿಷ್ಠ ಶಿವಭಕ್ತರೇ ನಮ್ಮ ಇಂದಿನ ಕಥಾನಾಯಕ ಶರಣ ಮೇದರ ಕೇತಯ್ಯನವರು. ಸತ್ಯಶುದ್ಧ ಕಾಯಕ ಜೀವಿಯಾಗಿ, ಜಂಗಮ ಪ್ರೇಮಿಗಳಾಗಿ, ವಚನಕಾರರಾಗಿ ಅನುಭವ ಮಂಟಪದ 770 ಅಮರಗಣಗಳಲ್ಲಿ ಇವರೂ ಒಬ್ಬರಾಗಿದ್ದು, ಬುಟ್ಟಿ ಹೆಣೆಯುವ ಕಾಯಕವನ್ನು ಕೈಗೊಂಡಿದ್ದ ಇವರು ಬೇಲೂರಿನ ಸಮೀಪ ಉಳುವಿ ಬೆಟ್ಟದಲ್ಲಿ ಹುಟ್ಟಿದವರು. ಹೆಂಡತಿ ಸಾತವ್ವ. ಇವರ ಕಾಲ 1160. ಗವರೇಶ್ವರ ಎನ್ನುವ ಅಂಕಿತದೊಂದಿಗೆ ಇವರು ವಚನ ರಚನೆ ಮಾಡಿದ್ದಾರೆ. ಅಲ್ಲಿ ಸಮಕಾಲೀನ ಶರಣರ ಸ್ತುತಿ, ತನ್ನ ಕಾಯಕದ ರೀತಿ ನೀತಿ ಮಹತ್ವ, ಹೀಗೆ ಅದರ ಮೂಲಕ ಪಡೆದುಕೊಂಡ ಲಿಂಗಾಂಗ ಸಾಮರಸ್ಯದ ಸುಖವನ್ನ ಇವರ ವಚನಗಳಲ್ಲಿ ಕಾಣಬಹುದು. ಮಹಾಶರಣ ಮೇದರ ಕೇತಯ್ಯನವರ ವೈಯಕ್ತಿಕ ವಿವರಗಳು ಶಿಷ್ಟ ಸಾಹಿತ್ಯಕ್ಕಿಂತ ಜನಪದ ಕವಿಗಳು ಅತ್ಯಂತ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಇವರ ಊರು, ಕಸುಬು ಹಾಗೂ ಇನ್ನಿತರೆ ವಿವರಗಳು ಜಾನಪದ ತ್ರಿಪದಿಗಳಲ್ಲಿ ಸುಂದರವಾಗಿ ಮೂಡಿಬಂದಿವೆ. ಮಲೆನಾಡ ಗುಡಿಯೊಳಗೆ ಉಳುಮೆ ಬೆಟ್ಟದ ಕೆಳಗೆ ಬೇಲೂರ ಕೇತ ಮೇದಾರ, ಬೇಲೂರ ಕೇತ ಮೇದಾರ ಕಾಡೊಳಗೆ ಬೆಳೆದಾಡಿ ಕಲೆತ ಶಿವಮತವ. ಕೇತಯ್ಯ ನಿನ್ನ ಮಡದಿ ಸಾತವ್ವಳೆಂಬವಳು ಜಾತಿ ಮೇದರದು ಕಸುಬಿನಲಿ, ಜಾತಿ ಮೇದರದು ಕಸುಬಿನಲಿ ನಾಡೊಳಗೆ ನೀತಿ ಶಿವಮತದ ಹೊರೆಗಲ್ಲು. ಈ ಜನಪದ ನುಡಿಯಿಂದ ಕೇತಯ್ಯನವರು ಮಲೆನಾಡಿನ ಬೇಲೂರಿನವರು, ಅವರ ಮಡದಿ ಸಾತವ್ವ, ಇವರ ಒಡಗೂಡಿ ಇವರ ಮೂಲ ಕಸುಬು ಕಾಡಿನಿಂದ ಬಿದಿರು ಮಡ ಕಡಿದು ಒಣಗಿಸಿ ಹದಮಾಡಿ ಬುಟ್ಟಿ, ಮೊರ, ನಿಚ್ಚಣಿಕೆ, ಚಿಬ್ಬಲು, ಸಿಂಬಿ, ಮಕ್ರಿ ಮುಂತಾದ ಅಡುಗೆ ಮನೆಗೆ ಬೇಕಾದಂತಹ, ಕೃಷಿಗೆ ಬೇಕಾದಂತಹ ಆ ವಸ್ತುಗಳನ್ನು ಸಿದ್ಧಪಡಿಸಿ ಅದರಿಂದ ಮಾರಿದ ಮತ್ತು ಅದರಿಂದ ಬಂದಂತಹ ಹಣದಲ್ಲಿ ದಾಸೋಹವನ್ನು ಮಾಡಿಕೊಂಡು ಕಲ್ಯಾಣದಲ್ಲಿ ನೆಲೆಸಿದ್ರು ಅಂತ ಗೊತ್ತಾಗ್ತದೆ.
ಕಾಡಿನಲ್ಲಿ ಬಿದಿರು ಕಡಿಯುವಾಗ ಮೇದರ ಕೇತಯ್ಯನವರು ಶರಣರ ವಚನಗಳನ್ನ ಭಕ್ತಿಯ ಸರಾಗದಲ್ಲಿ ಹಾಡ್ತಾ ಇದ್ರು. ಹಾಗೆ ನಿಷ್ಠೆ ಮತ್ತು ಭಕ್ತಿಯಿಂದ ಕಾಯಕ ಮಾಡುತ್ತಿದ್ರು. ಚೆನ್ನಂಗಿಯ ಬಿದಿರಿನಿಂದ ಅಂದವಾದ ಸುಂದರವಾದ ಒಂದು ಊತೇರನ್ನ ಕೇತಯ್ಯನವರು ಮಾಗಡ ಎನ್ನುವ ಗ್ರಾಮಕ್ಕೆ ಕೊಟ್ಟರು ಅಂತ ಹೇಳಿ ಜನಪದರು ಮೈದುಂಬಿ ಹಾಡಿದ್ದಾರೆ. ಭಕ್ತಿ ಸರಾಗದೊಳು ಸುತ್ತು ಹಾಡಿದ ಬಿದಿರು ಒತ್ತೊಯ್ವ ಕಂಬಿ ಪರ್ವತಕ್ಕೆ, ಹೊತ್ತೊಯ್ವ ಕಂಬಿ ಪರ್ವತಕ್ಕೆ ಮಾಗಡದ ಸತ್ತುಳ್ಯ ತೇರು ಬೆಳವಳಕೆ. ಹೀಗಿರುವಾಗ ಒಮ್ಮೆ ಪರಮೇಶ್ವರನು ಈತನ ಮಹಿಮೆಯನ್ನ ಜಗತ್ತಿನಾದ್ಯಂತ ಪಸರಿಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಅವತ್ತು ಶರಣ ಕೇತಯ್ಯನವರು ಬಿದಿರನ್ನ ಕಾಡಿನಲ್ಲಿ ಕತ್ತರಿಸ್ತಾ ಇರಬೇಕಾದ್ರೆ ಅದರಿಂದ ಹೊನ್ನನ್ನ ಸುರಿಸ್ಬಿಡ್ತಾನೆ. ಅಂದ್ರೆ ಯಾವ ಬಿದಿರು ಮುಟ್ಟಿದ್ರು ಕೂಡ ಅಲ್ಲಿ ಹೊನ್ನು ಮುತ್ತು ರತ್ನ ಸುರಿಯುವಂತೆ ಆ ಪರಮೇಶ್ವರ ಮಾಡ್ತಾನೆ. ಅದನ್ನ ಕಂಡು ಹೇಳ್ತಾರೆ ಕೇತಯ್ಯನವರು, ಇದೇನು ಶಿವ, ಎಲ್ಲ ಬಿದಿರಿನಲ್ಲಿ ಹುಳುಗಳು ಬೀಳ್ತಾ ಇದೆ ಅಂತೇಳಿ ಅದನ್ನ ಅಲ್ಲೇ ಎಸೆದು ಹೊರಗಡೆ ಬರ್ತಾರೆ. ಬಂಗಾರದ ಹುಳು ಹತ್ತಿ ಬಂಗಾವಾಗಿದೆ ಬಿದಿರು, ಕಂಗಳಿಗೆ ಬೇಡ ಹೊಲೆಯಂದ, ಕಂಗಳಿಗೆ ಬೇಡ ಹೊಲೆಯಂದ ದಾಸೋಹ ಸಂಘ ಜೋಡೆನಗೆ ಕುಂದೆಂದ. ಹೀಗೆ ಯಾವುದೇ ಬಿದಿರು ಮುಟ್ಟಿದ್ರು ಕೂಡ ಅಲ್ಲಿ ಮುತ್ತು ರತ್ನಗಳು ಬೀಳ್ತಾ ಇದೆ ಪರಮೇಶ್ವರನ ಕೃಪಾ ಕಟಾಕ್ಷದಿಂದ. ಆದರೆ ಕೇತಯ್ಯನವರಿಗೆ ಅದೆಲ್ಲ ಹುಳುಗಳ ತರ, ಕುಟ್ಟೆ ಹಿಡಿದರೆ ಹುಳುಗಳ ತರ ಕಾಣಿಸ್ತಾ ಇದೆ. ಹೀಗೆ ಮತ್ತೊಂದು ದೊಡ್ಡ ಬಿದಿರನ್ನ ನಾನು ಏರಿ ಕಡಿದು ತಂದ್ರು ಪರವಾಗಿಲ್ಲ, ಇದು ಯಾವುದು ಬೇಡ ಅಂತ ಹೇಳಿ ದೊಡ್ಡ ಬಿದಿರನ್ನ ಕಡಿತಾರೆ. ಅಲ್ಲಿಯೂ ಕೂಡ ಹುಳುಗಳು ಬೀಳ್ತಾ ಇದೆ. ಮೆಳೆ ಮೆಳೆ ತಿರುಗಿದರು ಗಳುವೊಂದು ಬಿದಿರಿಲ್ಲ, ಮೆಳೆ ತುಂಬ ನೋಡಿ ಮಣಿಮುತ್ತು. ಎಷ್ಟು ಅದ್ಭುತವಾಗಿದೆ ನೋಡಿ. ಮೆಳೆ ತುಂಬ ನೋಡಿ ಮಣಿಮುತ್ತು ಮಾಣಿಕವ ಮಳಮಳಿಸಿ ತಿಳಿದು ಹೊಲೆಯಂದ. ಈ ಬಿದಿರುಗಳು ಎಲ್ಲವೂ ಕೂಡ ಹುಳು ಹಿಡ್ಕೊಂಡ್ಬಿಟ್ಟಿದೆ, ಕುಟ್ಟೆ ಹಿಡ್ಕೊಂಡ್ಬಿಟ್ಟಿದೆ ಅಂತ ಹೇಳಿ ಎಲ್ಲವನ್ನ ಬಿಸಾಡಿ ಬಹುದೂರ ನಡ್ಕೊಂಡು ಹೋಗ್ತಾರೆ. ಎತ್ತರವಾದ ಒಂದು ಬೆಟ್ಟವನ್ನು ಹತ್ತಿ ಎತ್ತರವಾದ ಒಂದು ಜಾಗದಲ್ಲಿ ನಿಂತುಕೊಂಡು ಒಂದು ಹೆಬ್ಬಿದಿರನ್ನ ಕಡಿತಾರೆ. ಅದು ಇನ್ನೇನು ಕೆಳಗಡೆ ಬೀಳಬೇಕು, ಬಿದ್ದ ತಕ್ಷಣ ಎಲ್ಲಿ ಒಡೆದು ಚೂರಾಗ್ಬಿಡುತ್ತೋ ಅಂತ ಹೇಳಿ ಅದನ್ನ ತಮ್ಮ ಎದೆಗೆ ಆರಿಸ್ಕೊಂಡು ಅದನ್ನ ಮೆಲ್ಲಗೆ ಕೆಳಗಡೆ ಇಟ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಒಂದು ಸಿಬುರು ಆ ಬಿದಿರಿನ ಮುಳ್ಳು ಎದೆಗೆ ನಾಟ್ಕೊಂಡ್ಬಿಡುತ್ತೆ. ತೀವ್ರ ರಕ್ತಸ್ರಾವ ಆಗ್ತಾ ಇದ್ರು ಕೂಡ ಅದರ ಮೇಲೆ ಅವರಿಗೆ ಯಾವ ಗಮನವೂ ಇಲ್ಲ. ಯಾಕೆಂದ್ರೆ ಸಮಯ ಆಗ್ತಾ ಇದೆ, ಪಡುವಣ ದಿಕ್ಕಿನಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ, ಅಂದು ದಾಸೋಹವನ್ನ ಮಾಡಬೇಕು, ಏನ್ ಮಾಡಬೇಕು ಅಂತ ಗೊತ್ತಾಗದೇನೆ ಅವರಿಗಾಗಿರ್ತಕ್ಕಂಥ ದೇಹಕ್ಕಾಗಿರ್ತಕ್ಕಂಥ ನೋವನ್ನ ಮರೆತು ಆ ಬಿದಿರನ್ನ ಹೊತ್ತುಕೊಂಡು ಮನೆಯ ಕಡೆ ಬರಬರ ಹೆಜ್ಜೆಗಳನ್ನು ಇಟ್ಟುಕೊಂಡು ಧಾವಿಸಿ ಬರ್ತಾ ಇದ್ದಾರೆ. ಪಡುವಣ ದಿಕ್ಕಿನಲ್ಲಿ ಸೂರ್ಯ ಇನ್ನೇನು ಮುಳುಗ್ತಾ ಇದ್ದಾನೆ. ಆ ಮುಳುಗುತ್ತಾ ಇರತಕ್ಕಂತಹ ಸೂರ್ಯನನ್ನ ನೋಡಿಕೊಂಡು ನಮ್ಮ ಮೇದರ ಕೇತಯ್ಯ ಶರಣರು ಹೇಳ್ತಾರೆ, ಹಾರದಿರು ಪಡುಗಡಲ ಏರಿ ಇಳಿಯುವ ರವಿಯೇ, ಮಾರ ಹರನಾಣೆ ಎನ್ನಾಣೆ, ಮಾರ ಹರನಾಣೆ ಎನ್ನಾಣೆ ಶಿವಶರಣ ಧೀರ ಕಾಯಕದ ಮನದಾಣೆ. ಅವ್ರು ಹೇಳೋ ಮಾತು ಎಷ್ಟು ಅದ್ಭುತವಾಗಿದೆ ನೋಡಿ. ಎಲೈ ಸೂರ್ಯ ಪರಮಾತ್ಮನೇ, ನಾನು ಹೇಳೋವರೆಗೆ ಮುಳುಗಬೇಡ ಕಣಯ್ಯ, ಇವತ್ತು ನನ್ನ ಸತ್ಯ ಶುದ್ಧ ಕಾಯಕದ ಮೇಲಾಣೆ ಅಂತ ವಿನಂತಿ ಮಾಡಿಕೊಂಡು ಮನೆ ಕಡೆ ಬೇಗ ಬೇಗನೆ ಹೆಜ್ಜೆ ಇಡ್ತಾರೆ. ತಾವು ತಂದ ಬಿದಿರನ್ನ ಹದ ಮಾಡಿ ಹೆಂಡತಿಯ ಕೈಗೆ ಕೊಟ್ಟಾಗ ಮಡದಿ ಸಾತವ್ವೆ ಅದಕ್ಕೆ ಮೊರ, ಬುಟ್ಟಿ ಇನ್ನಿತರೆ ವಸ್ತುಗಳನ್ನು ತಯಾರು ಮಾಡಿ ಕತ್ತಲಾಗೋದ್ರೊಳಗಡೆ ಪೇಟೆಗೆ ಹೋಗಿ ಮಾರಿ ಅಲ್ಲಿಂದ ಬಂದ ಹಣದಿಂದ ಜಂಗಮ ದಾಸೋಹವನ್ನು ಮಾಡಿ ಮುಗಿಸ್ತಾಳೆ. ಹೀಗೆ ಎಲ್ಲ ಕಾಯಕವನ್ನ ಮುಗಿದ ಮೇಲೆ ನನ್ನ ಕಾಯಕಕ್ಕೆ ಭಂಗ ಬರಲಿಲ್ವಲ್ಲ ಅಂತ ಹೇಳಿ ಪರಮಾತ್ಮನನ್ನ ಶಿವಶಿವ ಅಂತ ನೆನ್ಕೊಳ್ತಾ ಮನೆ ಮುಂದೆ ಜಗಲಿನ ಮೇಲೆ ಕೂತ ಮೇಲೆ ತನ್ನ ನೋವು ಕಾಡೋಕ್ ಶುರುವಾಗ್ತದೆ. ತನ್ನ ಮಡದಿಯನ್ನ ಕರೆದುಬಿಟ್ಟು ಹೇಳ್ತಾರೆ, ಕಾಡಿನಲ್ಲಿ ಬಿದಿರನ್ನ ಕಡಿದು ಕೆಳಗೆ ಬೀಳಿಸುವಾಗ ಆಕಸ್ಮಿಕವಾಗಿ ನನ್ನ ಎದೆಯನ್ನ ಚುಚ್ಚಿರ್ತಕ್ಕಂಥ ಒಂದು ಸಿಬರನ್ನ ತೆಗೆದುಬಿಡು ಅಂತ ಹೇಳ್ತಾರೆ. ಒಂದು ಕ್ಷಣ ಎದೆಯಿಂದ ಕಿತ್ತ ತಕ್ಷಣವೇ ಶರಣ ಕೇತಯ್ಯನವರು ಇಹಲೋಕವನ್ನು ತ್ಯಜಿಸ್ಬಿಡ್ತಾರೆ. ಆಗ ಸೂರ್ಯನು ಮುಳುಗ್ಬಿಟ್ಟ. ಅಹೋರಾತ್ರಿ ಹೆಂಡತಿ ರೋದಿಸಿ ರೋದಿಸಿ ಸುಸ್ತಾಗಿರ್ತಾಳೆ. ಊರ ಹೊರಗಡೆ ಇರ್ತಕ್ಕಂತಹ ಆ ಮನೆಗೆ ಕಲ್ಯಾಣವನ್ನೆಲ್ಲ ಸುತ್ತಾಡಿ ಹೂ ಮಾರಿಕೊಂಡು ಬಂದಂತಹ ಹೂಗಾರ ಮಾದಣ್ಣ ನೋಡಿ ಈ ವಿಷಯವನ್ನ ಬಸವಣ್ಣನವರಿಗೆ ತಿಳಿಸ್ತಾನೆ. ಬಸವಣ್ಣನವರು ಬಂದು ನೋಡಿ ತನ್ನ ಪ್ರಾಣವನ್ನೇ ಆ ಜಂಗಮನ್ನು ಲೀನ ಮಾಡಿಬಿಡ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮಡಿವಾಳ ಮಾಚಯ್ಯನವರು ಬರ್ತಾರೆ. ಘಂಟಿಯ ಮಡಿವಾಳ ಮಾಚಯ್ಯನವರು ಬಂದು ಇವರಿಬ್ಬರನ್ನ ಹೊಗಳ್ತಾ ಘಂಟೆಯನ್ನು ಬಾರಿಸಿದಾಗ ಅದು ಕೈಲಾಸವನ್ನು ಮುಟ್ಟುತ್ತೆ. ಆ ಕ್ಷಣದಲ್ಲಿ ಕೇತಯ್ಯ ಮತ್ತು ಬಸವಣ್ಣನವರು ಶಿವಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾರೆ. ಆಗ ಶರಣ ಕೇತಯ್ಯನವರು ಜಂಗಮ ಪ್ರೇಮಿಯಾದ ಬಸವಣ್ಣನವರನ್ನ ಕೊಂಡಾಡ್ತಾರೆ. ಅವ್ರು ಹೇಳ್ತಾರೆ, ಎನ್ನ ಕಾಯದ ಕಳವಳವ ನಿಲ್ಲಿಸಿ ಗುರುಲಿಂಗವ ತೋರಿದ, ಎನ್ನ ಮನದ ವ್ಯಾಕುಳವ ನಿಲ್ಲಿಸಿ ಜಂಗಮ ಲಿಂಗವ ತೋರಿದ, ಇಂತು ಅಂತರಂಗ ಬಹಿರಂಗದಲ್ಲಿ ತಾನೆಯಾಗಿ ಎನ್ನ ಪಾವನವ ಮಾಡಿದ, ಅಮರಗಣಗಳು ಮುನಿದು ಎನ್ನ ಕೈಲಾಸಕ್ಕೆ ಒಯ್ದೊಡೆ ಸದ್ಯೋನ್ಮುಕ್ತಿಯ ತೋರಲೆಂದು ಮರ್ತ್ಯಕ್ಕೆ ಮರಳಿ ತಂದ, ಸಂಗನ ಬಸವಣ್ಣನೇ ಎನ್ನ ಗುರುವು, ಸಂಗನ ಬಸವಣ್ಣನೇ ಪರವೆನಗೆ, ಸಂಗನ ಬಸವಣ್ಣನ ಕರುಣದಿಂದ ಘನಕ್ಕೆ ಘನಮಹಿಮ ಅಲ್ಲಮ ಪ್ರಭು ಶ್ರೀಪಾದವ ಕಂಡು ಬದುಕಿದನು ಕಾಣಾಗ ವರೇಶ್ವರ. ಜನಪದ ತ್ರಿಪದಿನಲ್ಲೂ ಕೂಡ ಇದೊಂದು ಅದ್ಭುತವಾಗಿ ಬರುತ್ತೆ ಈ ಮಾತು. ಶರಣ ಶಿವ ಕಾಯಕವ ಒರೆಗೆ ಹಚ್ಚುವರಾರು, ಹರಸಹಿತ ಸೋತು ಬದುಕಿಸಿದ ಮೇದಾರ, ಹರಸಹಿತ ಸೋತು ಬದುಕಿಸಿದ ಮೇದಾರ ವರಕೇತ ನಿನಗೆ ಸರಿಯಾರು.
ಶಿವನ ಬುಟ್ಟಿಯ ಮಾಡಿ ಭುವನ ಕಳಸಕ್ಕೆ ಕಟ್ಟಿ ಶಿವದೀಪ ಹಚ್ಚಿ ಕಲ್ಯಾಣದೊಳಗೆ, ಶಿವದೀಪ ಹಚ್ಚಿ ಕಲ್ಯಾಣದೊಳಗೆ ಶಿವ ಬೆಳಕ ಕಂಡ ಕೇತಯ್ಯ. ಎಂತಹ ಒಂದು ಅದ್ಭುತವಾಗಿ ಜನಪದರು ಮುಕ್ತವಾಗಿ ಮನದುಂಬಿ ಕೊಂಡಾಡಿದ್ದಾರೆ ನಮ್ಮ ಕೇತಯ್ಯ ಶರಣರನ್ನ. ಶಿವನೇ ಮುನಿದು ನನ್ನನ್ನು ಕೈಲಾಸಕ್ಕೆ ಒಯ್ದಡೆ ಶರಣನಿಗೆ ಅಲ್ಲಿ ಸುಖವಿಲ್ಲ. ಕಾಯಕವೇ ಕೈಲಾಸವಾದ ಶರಣನಿಗೆ ಕಾಯಕದಿಂದಲೇ ಜೀವನ್ಮುಕ್ತಿ. ಜಂಗಮ ಸೇವೆಯಲ್ಲಿ ಜೀವನ್ಮುಕ್ತಿ ಎಂದು ತನ್ನ ಪ್ರಾಣಕ್ಕೆ ಪ್ರಾಣವನ್ನೇ ನೀಡಿ ಮರಳಿ ನನ್ನನ್ನು ಮರ್ತ್ಯಕ್ಕೆ ತಂದು ಕಾಯಕ ದಾಸೋಹ ಸಮಾನತೆಗಳಿಂದ ಇಡೀ ಮರ್ತ್ಯವನ್ನೇ ಕೈಲಾಸ ಮಾಡಿದ ಬಸವಣ್ಣ ಅಂತ ಹೇಳಿ ಕೊಂಡಾಡ್ತಾರೆ. ಮರ್ತ್ಯ ಲೋಕದ ಪ್ರತಿ ಜೀವಿಗಳಲ್ಲೂ ಶಿವನನ್ನೇ ಕಂಡು ಆ ಜೀವ ಚೈತನ್ಯವೆಂಬ ಜಂಗಮ ಲಿಂಗಕ್ಕೆ ದಾಸೋಹವನ್ನ ಮಾಡಿ ಈ ಭೂಲೋಕವನ್ನೇ ಕಲ್ಯಾಣ ಕೈಲಾಸವಾಗಿಸಿದವರು ಕಾಯಕ ನಿಷ್ಠ ಬಸವಾದಿ ಶರಣ ನಮ್ಮ ಮೇದರ ಕೇತಯ್ಯನವರು. ಬಸವರತ್ನಾಕರದಲ್ಲಿ ಬರ್ತಕ್ಕಂಥ ಪವಾಡದ ಕತೆ ಇನ್ನೊಂದು ಕತೆ ಅದ್ಭುತವಾಗಿದೆ. ಒಮ್ಮೆ ಕೇತಯ್ಯನವರ ಪರೀಕ್ಷೆ ಮಾಡಲಿಕ್ಕೋಸ್ಕರ ಪರಮೇಶ್ವರನು ಬಸವಣ್ಣನ ವೇಷವನ್ನು ಧರಿಸಿಕೊಂಡು ಬಂದಾಗ ಕೇತಯ್ಯ ಮನೆಯಲ್ಲಿ ಇರೋದಿಲ್ಲ. ಆತನ ಹೆಂಡತಿ ಜಂಗಮ ಸತ್ಕಾರವನ್ನು ಮಾಡ್ತಾಳೆ. ಸತ್ಕಾರವನ್ನ ಪಡೆದ ಮೇಲೆ ಆ ಜಂಗಮ ಈ ಹೊನ್ನನ್ನು ತೆಗೆದುಕೊಂಡು ದಾಸೋಹ ಮಾಡಿ ಅಂತ ಕೊಡಲು ಮುಂದಾಗ್ತಾರೆ. ಆಕೆ ಅದನ್ನು ನಿರಾಕರಿಸ್ತಾಳೆ. ಆದರೂ ಕೂಡ ಆತ ಮನೆಯಲ್ಲಿ ಇಟ್ಟು ಹೊರಟು ಬಿಡ್ತಾರೆ. ಕೇತಯ್ಯ ಮನೆಗೆ ಬಂದ ತಕ್ಷಣ ಆ ಹೊನ್ನನ್ನು ನೋಡಿ ಏನಿದು ಅಂತ ಹೆಂಡತಿ ಕೇಳ್ತಾರೆ. ಜಂಗಮರೊಬ್ರು ಬಂದಿದ್ರು, ಅತಿಥಿ ಸತ್ಕಾರ ಮಾಡಿ ತೃಪ್ತಿಗೊಳಿಸಿದೆ, ಅವರು ಬೇಡ ಅಂತಂದ್ರು ಇದನ್ನು ಬಿಟ್ಬಿಟ್ಟು ಹೋದ್ರು ಅಂತ ಹೇಳ್ತಾರೆ. ಹೀಗೆ ಕೇತಯ್ಯನವರು ಆ ಹೊನ್ನನ್ನ ತಿಪ್ಪಿಗೆ ಬೀಸಾಡಿದ್ರಂತೆ. ಆ ಹೊನ್ನಿದ್ದ ಸ್ಥಳವನ್ನ ಗೋಮೂತ್ರದಿಂದ ಅದನ್ನ ಶುದ್ಧಿ ಮಾಡಿದ್ರು. ಕಾಯಕದಿಂದಲ್ಲದೆ ಬಂದದ್ದು ಅದು ನಮಗೆ ಸಲ್ಲ ಅಂತ ಹೇಳಿ ನಾನು ಅದನ್ನ ಮುಟ್ಬಿಟ್ಟು ನನಗೆ ಮೈಲಿಗೆಯಾಗಿದೆ ಅಂತ ಹೇಳಿ ಸ್ನಾನಕ್ಕೆ ಹೋಗ್ತಾರಂತೆ. ಅಂದ್ರೆ ಎಷ್ಟರ ಮಟ್ಟಿಗೆ ಕಾಯಕದಿಂದ ಬಂದ ಹಣದಿಂದಲೇ ತಾನು ತಿನ್ಬೇಕು, ದಾಸೋಹ ಕಾರ್ಯಗಳು ನಡಿಬೇಕು, ಅನಾಯಾಸವಾಗಿ ಬಂದಂತಹ ಯಾವುದೇ ಒಂದು ಸಂಪತ್ತನ್ನ ಕಸವಾಗಿ ಕಡೆಗಣಿಸಬೇಕು, ಇಲ್ಲದೆ ಹೋದರೆ ಆ ಸಂಪತ್ತು ನಮಗೆ ಆಪತ್ತನ್ನು ತರ್ತದೆ ಎಂಬುದಕ್ಕೆ ನಮ್ಮ ಶರಣ ಕೇತಯ್ಯ ಬಾಳಿ ಬದುಕಿದ ಜೀವನವೇ ಸಾಕ್ಷಿ. ಶಿವನಿಗಿಂತಲೂ ಶರಣರೇ ಶ್ರೇಷ್ಠ ಎಂಬುದಕ್ಕೆ ಮೇದರ ಕೇತಯ್ಯನವರ ಕಾಯಕ ನಿಷ್ಠೆ ನಮಗೆ ಅದ್ಭುತವಾಗಿ ಕಾಣಿಸುತ್ತೆ. ಗುರುವಿಲ್ಲದ ಲಿಂಗ ಉಂಟೆ, ಇಂತಿ ವೇಷದ ಭಾಷೆಗೆ ಹೇಸಿದೆನು ಕಾಣ ಗವರೇಶ್ವರ ಎನ್ನುವ ವಚನದಲ್ಲಿ ಅರಿವೆಂಬ ಗುರುವಿಲ್ಲದೆ ಲಿಂಗವೆಂಬ ಜ್ಞಾನವನ್ನ ಪಡೆಯಲಾಗದು ಅನ್ನುವ ವಿಚಾರವನ್ನ ತಿಳಿಸ್ತಾರೆ. ಮುಂದುವರೆದು ಹೇಳ್ತಾರೆ, ಭಕ್ತಂಗೆ ಸುಖವೂ ಸರಿ ದುಃಖವೂ ಸರಿ, ಉರಿ ಸಿರಿ ಉಭಯವೂ ಸರಿ ಎನ್ನದಿರ್ದಡೆ ಭಕ್ತನಿಗದೇ ಹಾನಿ. ಜಂಗಮವೆಂದು ಪ್ರಮಾಣಿಸಿ ತನ್ನ ಕಂಗಳ ಮುಂದೆ ಕಂಡವರ ಭಂಜಿಸಲಿಕ್ಕೆ ತನ್ನಂಗವ ಹೊರೆದಡೆ ತೀರ್ಥ ಪ್ರಸಾದಕ್ಕೆ ಅವನಂದೇ ಹೊರಗು ಗವರೇಶ್ವರ ಅಂತ ಹೇಳ್ತಾರೆ. ಬದುಕಿನಲ್ಲಿ ಕಷ್ಟ ಸುಖಗಳನ್ನು ಸಮಾನವಾಗಿ ತೆಗೆದುಕೊಳ್ಬೇಕು.
ಎರಡನ್ನು ಸಮಾನವಾಗಿ ಸ್ವೀಕರಿಸಬೇಕು ಅಂತ ಹೇಳಿ ಈ ವಚನದಲ್ಲಿ ಹೇಳ್ತಾರೆ. ನೋವು ನಲಿವು ಅದು ಶಿವನ ದಯೆ ಅಂತ ತಿಳ್ಕೊಳ್ಬೇಕು. ಆತ ನಮಗೆ ನೀಡುವ ಕಷ್ಟಗಳ ಮೂಲಕ ನಮ್ಮಲ್ಲಿ ಅಡಗಿರುವ ಒಳ್ಳೆಯ ಗುಣಗಳನ್ನು ಹೊರತೆಗೆದು ನಮ್ಮನ್ನು ಹರಸಲಿಕ್ಕೆ ಕೊಡ್ತಾನೆ ಅನ್ನೋ ಭಾವನೆಯನ್ನು ನಾವು ರೂಢಿಸ್ಕೊಳ್ಬೇಕು. ನಾವು ಯಾರನ್ನೋ ಮೆಚ್ಚಿಸಲಿಕ್ಕೆ ಭಕ್ತಿ ದಾಸೋಹಗಳನ್ನು ಮಾಡಬಾರ್ದು. ಅಂತಹ ಢೋಂಗಿ ಭಕ್ತರನ್ನ ಗವರೇಶ್ವರ ಮೆಚ್ಚೋದಿಲ್ಲ ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಇಂದ್ರಿಯಗಳ ಕೊಂದೆಹೆನೆಂದೆಡೆ ಅವು ಕಂದರ್ಪನ ಹಂಗು, ಕಂದರ್ಪನ ಕೊಂದೆಹೆನೆಂದೆಡೆ ಅವು ಕಂಗಳ ಲಾಭ. ಕಂಗಳು ಮುಚ್ಚಿಯಲ್ಲದೆ ಲಿಂಗವ ಕಾಣಬಾರದು, ಅದು ನಿರಂಗಂಗಲ್ಲದೆ ಜಗದ ಹಂಗಿನವರಿಗಿಲ್ಲ ಎಂದೇ ಗವರೇಶ್ವರ. ವಿಷಯ ಸುಖಗಳನ್ನು ಮೆಟ್ಟಿ ನಿಂತವರು ಗೆದ್ದವರು ನಮ್ಮ ಶರಣರು. ಲಿಂಗಾಂಗ ಸಾಮರಸ್ಯ ಹೊಂದಬೇಕಾದರೆ ಲೌಕಿಕ ಬದುಕಿನ ಜಂಜಡದಿಂದ ದೂರ ಇರಬೇಕು. ಬಾಹ್ಯ ಲೋಕದ ಮೋಹವನ್ನು ಕಡಿದು ಅಂತರಂಗವನ್ನು ಶುದ್ಧವಾಗಿಟ್ಟುಕೊಂಡ ಭಕ್ತನಿಗೆ ಮಾತ್ರ ಇಷ್ಟಲಿಂಗ ದರ್ಶನ ಸಾಧ್ಯ ಅಂತ ಸಾರಿ ಹೇಳಿದವರು ನಮ್ಮ ಕೇತಯ್ಯ ಶರಣರು. ಮುಂದುವರೆದು ಹೇಳ್ತಾರೆ, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು, ಎನ್ನ ಜ್ಞಾನ ಚೆನ್ನ ಬಸವಣ್ಣನಲ್ಲಿ ಬಯಲಾಯಿತು, ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ ಬಯಲಾಯಿತು. ಇಂತಿ ಮೂವರು ಒಬ್ಬರೊಂದೊಂದ ಬಯಲು ಮಾಡಿದರಾಗಿ ಗವರೇಶ್ವರ ಲಿಂಗದಲ್ಲಿ ನಿಶ್ಚಿಂತವಾಯಿತು. ಮೇದರ ಕೇತಯ್ಯನವರು ಬಸವಣ್ಣನವರ ಸಮಕಾಲೀನ ಶರಣ ಅನುಭಾವಿ ಶುದ್ಧ ಕಾಯಕ ಜೀವಿ, ಜಂಗಮ, ನಿತ್ಯ ದಾಸೋಹಿ, ಸದ್ಭಕ್ತ, ನಿಷ್ಠೆಯಿಂದ ಕೂಡಿದ ಆಚಾರವಂತ, ವೀರ ಮಹೇಶ್ವರ ಪ್ರಸಾದಿ, ಸರ್ವಾಂಗಲಿಂಗಿ ಪ್ರಾಣಲಿಂಗಿ ಸಚ್ಚಾರಿತ್ರ್ಯವುಳ್ಳಾತ, ತನುಮನ ಧನಗಳನ್ನು ಜಂಗಮಕ್ಕೆ ಅರ್ಪಿಸಿದವ, ಐಕ್ಯ ಸ್ಥಳವನ್ನು ಮೆಟ್ಟಿ ನಿಂತವ, ವಚನಗಳಲ್ಲಿ ಶಿವಾನುಭವ ತತ್ವಗಳನ್ನು ನಿರೂಪಿಸಿದ ಶ್ರೇಷ್ಠ ಶರಣ. ಪ್ರಾಣ ಹೋಗುವ ಮುಂಚೆ ಕಾಯಕವನ್ನು ಪೂರೈಸಿದ ನಮ್ಮ ಕೇತಯ್ಯ ಸತಿಪತಿಗಳೊಂದಾದ ಭಕ್ತಿ ಹಿತವೊಪ್ಪುದು ಶಿವಂಗೆ ಎನ್ನುವ ವಚನದಂತೆ ಬಾಳಿ ಬದುಕಿದವರು. ಸಕಲ ಚರಾಚರಗಳಲ್ಲಿಯೂ ತಮ್ಮ ಆರಾಧ್ಯ ದೈವ ಗವರೇಶ್ವರನನ್ನು ಕಂಡವರು. ತಮ್ಮ ತನು ಮನ ಧನ ಪ್ರಾಣವೂ ಬಸವಣ್ಣನೇ ಆಗಿದ್ದಾನೆಂದು ತಿಳಿದು ಗುರು ಲಿಂಗ ಅರಿವು ಆಚಾರದಿಂದ ತನ್ನ ಕಾಯಕವನ್ನೇ ಕೈಲಾಸವಾಗಿಸಿಕೊಂಡು ಮನಸ್ಸಿನ ಸ್ಥಿರತೆಯಲ್ಲಿ ಏಕೋದೇವನ ನಿಷ್ಠರಾಗಿ ಲಿಂಗಾಚಾರ ಸಂಪನ್ನರಾಗಿ ಚೈತನ್ಯ ಭರಿತವಾಗಿ ಲೀನವಾದವರು ನಮ್ಮ ಕೇತಯ್ಯ ಶರಣರು. ಧನ್ಯವಾದಗಳು ಶರಣರೇ. ಮತ್ತೊಬ್ಬರು ಮಹಾಗಣ ಶರಣರ ಜೀವನಗಾಥೆಯನ್ನು ಒತ್ತಿಕೊಂಡು ನಿಮ್ಮ ಮುಂದೆ ಬರ್ತೇನೆ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. Singapore Kannada Studio ಚಾನೆಲ್ನ ಎಲ್ಲರೂ ಕೂಡ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಈ ಮೂಲಕ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ, ಸದಾ ನಿಮ್ಮ ಪ್ರೋತ್ಸಾಹ ನಮಗಿರಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಧನ್ಯವಾದಗಳು.